ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಂತೂ ಸಂಡೇ ಅದ, ಏನು ಸ್ಪೆಷಲ್ ಅಂತೀರಿ? ಏನರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇರಲಿಕ್ಕೆ ಬೇಕು, ಅದು Healthy ವೇ ಒಳಗಿರಬೇಕು. ಹಂಗೆ ಮುಂಜಾನೆಯ ಸೊಬಗು, ಅದ್ರ ಜೊತೆ ಜೊತೆಗೆ ರಂಗೋಲಿ, ಮತ್ತು ಅದ್ರ ಜೊತೆಗೆ ಮುಂಜಾನೆಯ ಒಂದು ಒಳ್ಳೆಯ ಮಾತುಗಳನ್ನು ಕೇಳ್ಕೋತ ರಂಗೋಲಿ ಮತ್ತು ದಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಏನೋ ಒಂಥರ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ನೋಡ್ರಿ. ಒಂದು ಥಾಟ್ ಎಷ್ಟು ಚಂದದ ನೋಡ್ರಿ. ಸಂಭ್ರಮದ ಸಮಯದಲ್ಲಿ ಕಣ್ಣೀರು ಹಾಕಬೇಡ, ದುಃಖದ ಸಮಯದಲ್ಲಿ ನಗಲೇಬೇಡ, ಕೈ ಹಿಡಿದು ನಡೆಸಿದವರನ್ನು ಕಡೆಗಣಿಸಬೇಡ, ಕೈ ಮೀರಿ ಹೋದದ್ದನ್ನು ನೆನೆಯಬೇಡ, ಉತ್ತಮರ ಮನವ ನೋಯಿಸಬೇಡ, ಉಳ್ಳವರೆಂದು ಸ್ನೇಹ ಬಯಸಬೇಡ, ಆತ್ಮೀಯರೆದುರು ಕೈ ಚಾಚಬೇಡ, ಶತ್ರುವಿನ ಮುಂದೆ ತಲೆಬಾಗಬೇಡ, ಏನೇ ಕಷ್ಟ ಬಂದರೂ ತಾಳ್ಮೆ ಬಿಡಲಿಕ್ಕೆ ಹೋಗಬೇಡ, ಪರಮಾತ್ಮನ ನಾಮಸ್ಮರಣೆ ಮಾತ್ರ ಎಂದಿಗೂ ಮರೆಯಬೇಡ. ಎಷ್ಟು ಚಂದ, ಎಷ್ಟು ಅರ್ಥಪೂರ್ಣವಾಗ್ಯದ ನೋಡ್ರಿ. ಇದು ಹೆಂಗದ ಥಾಟ್ ಅಂತಂದ್ರೆ ಇದ್ರೊಳಗೆ ಒಂದಿಲ್ಲ ಒಂದು ಲೈನ್ ನಮಗೆಲ್ರಿಗೂ ಅಪ್ಲೈ ಆಗೋ ಹಾಗೆ ಅವ, ಕಲಿಯೋ ಹಾಗೆ ಅದ ನೋಡ್ರಿ, ಅಷ್ಟು ಚಂದ ಅದ ನೋಡ್ರಿ ಇವತ್ತಿನ ರಂಗೋಲಿ. ಮತ್ತು ಸಂಡೇ ಅಂದ ತಕ್ಷಣ ಎಲ್ಲಾನು ಒಂಚೂರು ಸಾವಕಾಶಾಗೆ ಮಾಡ್ತೀವಿ. ಆದ್ರೆ ಇವತ್ತಿನದ ಡೈಲಿ ಎದ್ದೇಳೋ ಹಂಗೆ ಸ್ವಲ್ಪ ಲೇಟಾಗಿ ಅಂದ್ರೂ ನಾಲ್ಕೂವರೆ ನಾಲ್ಕೂವರೆ ಆಗಿತ್ರಿ. ಮತ್ತು ಇವತ್ತು ಸಂಡೇ ಏನದ ಹೊರಗಿಂದ ಯಾವುದು ಕ್ಲೀನ್ ಮಾಡಲಿಕ್ಕೆ ಹೋಗಲಿಲ್ಲ. ಹೆಚ್ಚಾಗಿ ಸಂಡೇಕ್ಕೊಮ್ಮೆ ಹೊರಗಿಂದೆಲ್ಲ ನಾವು ಕಂಪೌಂಡ್ ಕ್ಲೀನ್ ಮಾಡ್ತಿರ್ತೀವಿ, ಹೀಗಾಗಿ ಟೈಮ್ ತಗೋತಿರ್ತದೆ. ಇವತ್ತು ಹೊರಗಿಂದ ಏನು ಕ್ಲೀನ್ ಮಾಡ್ಕೊಳ್ಳೋದು ಇಟ್ಟಿಲ್ಲ, ಹಂಗೆ ಮನೆ ಒಳಗೆ ಒಂದೆರಡು ರೂಮ್ ಕ್ಲೀನ್ ಮಾಡೋದು ಅದ ರೀ. ಅದ್ರ ಸಲುವಾಗಿ ದಿನನಿತ್ಯದ ಥಳಿ ರಂಗೋಲಿ, ಕಸ ಥಳಿ ರಂಗೋಲಿ ಇಷ್ಟು ಮಾಡಿ ಆಗ್ಯದ ನೋಡ್ರಿ. ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟು ರಂಗೋಲಿ ಮತ್ತು ಬೆಳಗಿನ ಜಾವದ್ದು ಕೆಲಸವನ್ನು ಇಷ್ಟು ಮುಗಿಸ್ಕೊಂಡು, ಮನೆಯೊಳಗಿಂದು ಕಸ ಇಷ್ಟು ಮುಗಿಸ್ಕೊಂಡು ವಾಕಿಂಗ್ ಹೋಗಿ ಬಂದ್ಬಿಡೋದು ನೋಡ್ರಿ. ಒಂದು ಅರ್ಧ ಗಂಟೆ ಡೈಲಿ ಒಂದು ಅರ್ಧ ಗಂಟೆ ಹೋಗಿರ್ತೀವಿ. ಆದ್ರೆ ಸಂಡೇ ಮತ್ತು ಹಾಲಿಡೇಸ್ ಇದ್ದು ಅಂತಂದ್ರೆ ಒಂದು ಒಂದು ಗಂಟೆವರೆಗೂ ಹೋಗಿ ಸಾವಕಾಶ ಹೋಗಿ ಕೂತ್ಕೊಂಡು ಅಲ್ಲಿ ಗಿಡದ ಕೆಳಗೆ ಒಂಚೂರು ಯೋಗ ಮಾಡಿ ಬರ್ತೀವಿ. ಆದ್ರೆ ದಿನ ಅಂತಂದ್ರೆ thirty five thirty thirty five minutes ಹೋಗಿರ್ತೀವಿ ನೋಡ್ರಿ. ಮತ್ತು ವಾಕಿಂಗ್ ಡೈಲಿ ಏನೂ ಇಲ್ಲಪ್ಪ ಅಂತಂದ್ರೆ ಹಾಫ್ ಆ್ಯನ್ ಅವರ್ ವಾಕಿಂಗ್ ಮಾರ್ನಿಂಗರೇ ಈವ್ನಿಂಗರೇ ಕಂಪಲ್ಸರಿ ಮಾಡಿರಿ. ಬಾಡಿಗೆ ಒಂದು ಎಕ್ಸಸೈಸ್ ಬೇಕಾಗ್ತದೆ. ಮತ್ತು ವಾಕಿಂಗ್ದಿಂದ ನಾವು ಎಷ್ಟೊಂದು ಮನಸ್ಸಿಗೆ ಉಲ್ಲಾಸ, ನಮ್ಮ ವಿಚಾರಧಾರೆಗಳು ಒಳ್ಳೇದಿರ್ತಾವ. ಮತ್ತು ಹಂಗೆ ಒಂಥರ ರೀಫ್ರೆಶ್ಮೆಂಟ್. ಮಾರ್ನಿಂಗ್ ಹೋದ್ರಂತೂ ಎಲ್ಲ ಅಷ್ಟು ಚಂದ ಇರ್ತದ್ರಿ. ಯಾಕಂದ್ರೆ ಏನು ಗದ್ದಲ ಇರಂಗಿಲ್ಲ, ಏನಿಲ್ಲ, ಸೈಲೆಂಟ್ ವಾತಾವರಣ ಇರ್ತದೆ. ಸಾಯಂಕಾಲ ಆದ್ರೆ ವಾಕಿಂಗ್ ಆಗ್ತದೆ. ಬಟ್ ಇಷ್ಟು ತಿಳಿಯಾದ ವಾತಾವರಣ, ನಿಶಬ್ದ ಈ ವಾತಾವರಣ ಸಿಗಂಗಿಲ್ಲ ರೀ. ಇಷ್ಟು ವಾಕಿಂಗ್ ಹೋಗಿ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಅದು ಮಾಡಿಕೊಂಡು ಇವತ್ತೇನು ಸ್ಪೆಷಲ್ ಅಂತ ಕೇಳಲಿಕತ್ತಿದ್ರಲ್ಲ, ಇವತ್ತು ಮೂಲಂಗಿ ಪರಾಟ ಮಾಡೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು ಮತ್ತು ಏನೂ ಬಿರುಸಾಗಿಲ್ರಿ, ಭಾಳ ಸ್ಮೂತಿ ಆಗ್ಯಾವ. ಆ ಪರಾಟ ಹ್ಯಾಂಗೆ ಮಾಡೀನಿ ಅಂಥೇಳಿ ಹೇಳ್ತೀನಿ ರೀ. ಮತ್ತು ಅದಕ್ಕೊಂದು ಪಲ್ಯ ಚಟ್ನಿ ಏನೂ ಮಾಡಲಿಲ್ಲ. ಮನೆಯೊಳಗಂತೂ ಎಲ್ಲ ಇದ್ದೇ ಇರ್ತದೆ. ಶೇಂಗಾ ಹಿಂಡಿ ಇರ್ತದೆ, ಚಟ್ನಿ ಪುಡಿ ಇರ್ತದೆ, ಪುಟಾಣಿ ಪುಡಿ ಇರ್ತದೆ, ಕೊಬ್ಬರಿ ಹಿಂಡಿ ಇರ್ತದೆ. ಹೀಗಾಗಿ ಅದನ್ನೇನು ಮಾಡಲಿಕ್ಕೆ ಹೋಗಲಿಲ್ಲ. ಈಗ ನಾನು ಎರಡು ಮೂಲಂಗಿ, ಒಂದು ಮೆಂತೆ ಪಲ್ಯ ಮತ್ತು ಮೂಲಂಗಿ ಮುಂದಿನ ತೊಪ್ಪಲು ಭಾಳ ಜನ ಒಗಿತಾರ್ರಿ, ಅದನ್ನು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದಕ್ಕೆ ಆ ತೊಪ್ಪಲನೂ ತೊಗೊಂಡೇನಿ. ಈ ಮೂಲಂಗಿ ಮುಂದಿನ ತೊಪ್ಪಲ ಇರ್ತದಲ್ಲ ನೋಡ್ರಿ, ಇದು ಮೂಲಂಗಿಗೆ ಅವು ಕೂದಲ್ಗತೆ ಇರ್ತಾವ, ಕೂದಲಲ್ಲ. ಮತ್ತು ಈಗೇನದ ಮೆಂತೆ ಪಲ್ಯನೂ ಹೆಚ್ಕೋತೀನಿ. ಮತ್ತು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಅದಕ್ಕೆ ಉಪ್ಪು ಜೀರಿಗೆ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ಪೇಸ್ಟ್ ಮಾಡಿ. ಮತ್ತು ಇದು ಎಷ್ಟು ಟೇಸ್ಟ್ ಆಗಿತ್ತು ಅಂತಂದ್ರೆ, ನೀವು ಇದನ್ನು ನಾ ಏನೇನು ಹಾಕೀನಿ ಇಷ್ಟ ಟ್ರೈ ಮಾಡಿ ನೋಡ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ಇದು ಮೂಲಂಗಿಯಿಂದ ಮಾಡಿದ್ದು ಅಂತ ಅನ್ಸಂಗೆ ಇಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತದೆ. ಒಂದು ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ನಾನು ಈ ಕಡಾಯಿ ಒಳಗೆ ಎಣ್ಣೆ ಇದೇನೂ ಹಾಕ್ಕೊಂಡಿಲ್ರಿ, ಬರೀ ಮೆಂತೆ, ಮೂಲಂಗಿ ಮತ್ತು ಮೂಲಂಗಿ ತೊಪ್ಪಲು ಅಷ್ಟ ಹಾಕಿ ಚೆಂದಾಗಿ ತಾಳಸ್ಕೋತೀನಿ ರೀ. ಅಂದ್ರೆ ನೀರಿನ ಅಂಶ ಅಷ್ಟು ಹೋಗಬೇಕು. ಸಣ್ಣ ಉರಿ ಮೇಲೆ ಚೆಂದಾಗಿ ಎಲ್ಲ ತಾಳಿಸ್ಕೊಳ್ಳೋದು. ಮತ್ತೀಗ ಹಿಟ್ಟು ನಾದಿ ಇಟ್ಕೋತೀನಿ. ಇದೆಲ್ಲ ಚೆಂದಾಗಿ ನೀರಿನ ಅಂಶ ಎಲ್ಲ ಹೋಗ್ಬೇಕಂದ್ರೆ ಒಂದು ಐದಾರು ನಿಮಿಷ ಆಗ್ತದೆ. ಅಲ್ಲಿವರೆಗೂ ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಹೆಂಗೆ ನಾದ್ತೀವಲ್ಲ ಹಂಗೆ ನಾದಿ ಇಟ್ಕೊಳ್ಳೋದು. ಈಗ ಇದು ಏನು ತಾಳಸ್ಕೊಂಡಿರ್ತೀವಲ್ಲ ಮೂಲಂಗಿ ಎಲ್ಲ ಆರಬೇಕ್ರಿ, ತಣ್ಣಗಾಗಬೇಕು. ಆದಮೇಲೆ ಒಂದು ಚಪಾತಿ ಮಾಡಬೇಕಾದ್ರೆ ಎಷ್ಟು ಹಿಟ್ಟು ತಗೋತೀವಿ ಅಷ್ಟೇ ಹಿಟ್ಟು ತಗೊಂಡು ಅದರೊಳಗೆ ಎರಡು ಪಾರ್ಟ್ ಮಾಡಿ ಲಟ್ಟಿಸಿ ಇಟ್ಕೊಳ್ಳೋದು. ಒಂದು ಅರ್ಧ ಚಪಾತಿಯಷ್ಟು ಲಟ್ಸೋದು ಅಥವಾ ಫುಲ್ ಚಪಾತಿಯಷ್ಟು ಲಟ್ಸಿದ್ರು ನಡೀತದ ನೋಡ್ರಿ. ಹಾಗೆ ಎರಡೂ ಪಾರ್ಟ್ಗಳನ್ನು ಲಟ್ಟಿಸಿ ಇಟ್ಕೊಳ್ಳೋದು. ಅದರೊಳಗೆ ನಾವು ಹೂರ್ಣ ತುಂಬ್ತೀವಲ್ಲ ಹಂಗೆ ತುಂಬುದಿಲ್ರಿ. ಇದೇನು ಪಲ್ಯ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಾನು ಇಟ್ಟು ತೋರಿಸ್ತೀನಿ ನೋಡ್ರಿ. ಈಗ ಹಿಂಗೆ ಪಲ್ಯ ಒಂದು ಚಪಾತಿ ಮೇಲೆ ಇಟ್ಟು ಇನ್ನೊಂದು ಚಪಾತಿಯನ್ನು ಚೆಂದಾಗಿ ಕೂಡಿಸಿ ಸಾವಕಾಶ ಮಾಡೋದ್ರಿ. ಜೋರಾಗಿ ಮಾಡ್ಲಿಕ್ಕತ್ರ ಒಡೆದು ಹೋಗ್ಬಿಡ್ತದ. ಅದಕ್ಕೆ ಸಾವಕಾಶಾಗಿ ಲಟ್ಟಿಸ್ರಿ, ಬಹಳ ಚಂದ ಆಗ್ತಾವ್ರಿ. ಆದ್ರೆ ಇದಕ್ಕೆ ಹಚ್ಚಲಿಕ್ಕೆ ನಾನು ಎಣ್ಣೆ ಅದು ಏನು ತೊಗೊಂಡಿಲ್ಲ, ತುಪ್ಪ ಆದರೂ ಸಾಕ್ರಿ.
ಅರ್ಧ ಸ್ಪೂನ್
ಒಂದೊಂದು ಪರಾಟಕ್ಕೆ ಬಹಳ tasty ಆಗ್ತಾವ. ಮತ್ತು ಮೆಂತ್ಯ ಪರೋಟ ಮಾಡ್ತೀವಿ, ಎಲ್ಲ ಟೈಪು ಮಾಡ್ಲಿಕ್ಕೆ ಬರ್ತದೆ. ಹಾಗೇನೆ ಇವತ್ತು ಮೂಲಂಗಿ ಪರೋಟ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಟ್ರೈ ಮಾಡಿ ನೋಡಿದೆ. ಮತ್ತು ಇನ್ನೂ ಒಂದು ಮೂಲಂಗಿ ಸ್ವಲ್ಪ ಬಿರುಸಿರ್ತದಲ್ರಿ, ಹಾಗಾಗಿ ನಾವು ಹೂರ್ಣ ಹೆಂಗೆ ತುಂಬ್ತೀವಿ ಹಂಗೆ ತುಂಬಿ ಮಾಡಿದರೆ ಅಷ್ಟು ಸರಿಯಾಗಿ ಬರುವುದಿಲ್ಲ. ಅದ್ರ ಸಲುವಾಗಿ ಎರಡು ಚಪಾತಿ, ಒಂದು ಚಪಾತಿಯಷ್ಟು ಹಿಟ್ಟು ತಗೊಂಡು ಎರಡು ಚಪಾತಿಯನ್ನು ಲಟ್ಟಿಸ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಟು ಮಾಡಿದ್ರೆ ಚಲೋ ಬಂದು. ಇದೊಂದು ಸರಿ ಟ್ರೈ ಮಾಡಿದ್ದಕ್ಕೂ ಸಕ್ಸಸ್ ಆಯಿತು ಮತ್ತು tasty ಆಗ್ಯಾವ. ಅದಕ್ಕೆ ನೀವು ಮಾಡೋರಿದ್ರೆ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳೇ ಹೇಳ್ತೀರಿ, ಅದ್ರ ಪ್ರಶ್ನೆ ಇಲ್ಲ. ಮತ್ತು ನಿಮ್ಮ ಮನೆ ಒಳಗೆ ನೀವು ಏನು ಸ್ಪೆಷಲ್ ಮಾಡಿದ್ರಿ ಅದನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಪರೋಟಾನ ಹಾಕೋಕ್ಕಿಂತ ಮುಂಚೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಅದ್ರ ಮೇಲಿನೂ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿಬಿಡೋದು ನೋಡ್ರಿ. ಆಮೇಲೆ ಇನ್ನೊಂದು ನಾಲ್ಕು ಹನಿ ತುಪ್ಪ ಹಾಕೋದು. ಮತ್ತು ಪರೋಟ ರೆಡಿ ಆದಮೇಲೆ ಮತ್ತೊಂದು ಸ್ವಲ್ಪ ತುಪ್ಪ, ಭಾಳ ಇಲ್ರಿ, ಎಲ್ಲ ಕುಡಿಸಿ ಒಂದು ಸ್ಪೂನ್ ಒಳಗೆ ಮುಗಿದು ಹೋಗ್ತದೆ. ಬೇಡಪ್ಪ ಅಂದರೆ ಇನ್ನೂ ಕಡಿಮೆನೂ ನೀವು ಯೂಸ್ ಮಾಡ್ಬೋದು ನೋಡ್ರಿ. ಈ ಟೈಪ್ ಪರೋಟ ಮಾತ್ರ ನಮ್ಮ ಮನೆ ಒಳಗೆ ಎಲ್ರಿಗೂ ಇಷ್ಟ ಅದು ನೋಡ್ರಿ. ಮತ್ತು ಪರೋಟ ಮಾಡ್ಕೋತ ಮಾಡ್ಕೋತ ಇನ್ನೂ ಒಂದು ನಿನ್ನೆ ಒಬ್ರು ಒಂದು ಪ್ರಶ್ನೆಯನ್ನು ಕೇಳಿದ್ರಿ, ನೆಲ್ಲಿಕಾಯಿ ನೀವು ಹೆಂಗೆ ಸ್ಟೋರ್ ಮಾಡಿ ಇಡ್ತೀರಿ ಅಂಥೇಳಿ. ನಾವು ಫ್ರಿಜ್ ಒಳಗಂತೂ ಇಡಂಗಿಲ್ರಿ, ಹೊರಗೆ ಇಟ್ರೆ ಒಂದು ಮೂರು ನಾಲ್ಕು ದಿವಸ ಇಟ್ರೆ ಕೆಡ್ತಾವ್ರಿ. ಹಾಗೇನೆ ನಾ ಏನು ಅದಕ್ಕೊಂದು ಸ್ಪೆಷಲ್ ಅಂತೇಳಿ ಮತ್ತೇನು ಇದನ್ನ ಮಾಡಂಗಿಲ್ರಿ, ಹೊರಗೆ ಇಟ್ಟಿರ್ತೀವಿ. ಬಟ್ ಪ್ಲಾಸ್ಟಿಕ್ ಕವರ್ದೊಳಗೆ ಅದು ಏನೂ ಹಾಕಂಗಿಲ್ಲ, ಹಾಗೆ ಖುಲ್ಲಾನೇ ಇಡೋದ್ರಿ. ಅವು ಎರಡು ಮೂರು ದಿವಸ ಅಂತೂ ಚಲೋ ಇರ್ತಾವೆ. ನಾವು ಒಂದು ಅರ್ಧ ಕೆ ಜಿ, ಒಂದೊಂದು ಸರಿ ಒಂದು ಕೆ ಜಿ ತಂದಿರ್ತೀವಿ, ಯಾಕಂದ್ರೆ ಜ್ಯೂಸ್ ಮಾಡ್ತೀವಲ್ರಿ ನಾವು, ಹಿಂಗಾಗಿ ನಾವು ಒಂದು ಕೆ ಜಿ ತೊಗೊಂಡು ಬಂದಿರ್ತೀವಿ. ಒಂದು ಮೂರು ನಾಲ್ಕು ದಿವಸ ಆಗ್ತವೆ. ಆಮೇಲೆ ಮತ್ತೊಂದು ಮೂರು ನಾಲ್ಕು ದಿವಸ ಈ ಕಡೆ ಆರ್ತಿಗೂ ಆಗ್ತವ, ಜ್ಯೂಸಿಗೂ ಆಗ್ತವ. ನಾನು ಸ್ಟೋರ್ ಮಾಡಲಿಕ್ಕೆ ಅಂಥೇಳಿ ಅದಕ್ಕೊಂದು ಏನು ಯಾವುದು ಟ್ರಿಕ್ಸ್ ಅಂತಿಲ್ಲ. ಬಟ್ ಏನು ಪ್ಲಾಸ್ಟಿಕ್ ಕವರ್ನ್ಯಾಗ ಹಾಕಿ ಇಡ್ಲಿಕ್ಕೆ ಹೋಗಬೇಡ್ರಿ. ಅವನ್ನ ಹಂಗೆ ನಾವು ಏನು ಉಳ್ಳಾಗಡ್ಡಿ ಮತ್ತು ಪಲ್ಯ ಇವೆಲ್ಲ ಏನು ಹಾಕಿ ಇಡ್ತಿರ್ತೀವಲ್ಲ ಅದರೊಳಗೆ ಇಡೋದ್ರಿ. ಬಟ್ ನಾವು ಫ್ರಿಜ್ ಅಂತೂ ಯೂಸ್ ಮಾಡಂಗಿಲ್ಲ. ನೀವು ಫ್ರಿಜ್ ಯೂಸ್ ಮಾಡ್ತಿದ್ರೆ ಚಲೋ ಬರ್ತಾವ್ರಿ, ಪ್ಲಾಸ್ಟಿಕ್ನಾಗ ಹಾಕಿ ಇಡ್ತಿದ್ರೆ ಇಡ್ರಿ. ಆದ್ರೆ ನಾನು ಯೂಸ್ ಮಾಡಲ್ಲಲ್ಲ, ನಿಮಗೆಲ್ಲ ಗೊತ್ತೇ ಇದೆ.
ನಾನು ಖುಲ್ಲಾನೇ ಇಟ್ಟಿರ್ತೀನಿ. ಮೂರು ದಿವಸ ಯಾವುದೇ ಆಯಿತು ಒಂದು ಪಲ್ಯ ನಾವು ಹೆಚ್ಚಾಗಿ ಫ್ರೆಶ್ ತೊಗೊಂಬರ್ತೀವಿ ರೀ. ಸ್ಟಾಕ್ ಇಡು ಪಲ್ಯಗಳು ಯಾವೂ ಇರಂಗಿಲ್ಲ ನಮ್ಮಲ್ಲಿ. ಉಳ್ಳಾಗಡ್ಡಿ ಒಂದೇ ಇರ್ತಾವೆ ನೋಡ್ರಿ, ಒಂದು ಅವನು ಕೂಡ ಅರ್ಧ ಅರ್ಧ ಕೆ ಜಿ ಅಷ್ಟ ತರ್ತೀವಿ. ಯಾಕಂದ್ರೆ ಯಾವಾಗಲೂ ನಾವು ಅವನು ಉಳ್ಳಾಗಡ್ಡಿ ಯೂಸ್ ಮಾಡಂಗಿಲ್ಲಲ್ಲ. ಹೀಗಾಗಿ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ನೋಡ್ರಿ, ಈಗ ಪರೋಟ ಟೇಸ್ಟ್ ನೋಡೇ ಬಿಡೋಣ್ರಿ. ಮನೆ ಒಳಗೆ ಕೊಬ್ಬರಿ ಚಟ್ನಿ ಮಾಡಿದ ಹಂಗೆ ಇತ್ತು, ಅದ್ರ ಮೇಲೆ ಮೊಸರು, ಒಂದು ಪರೋಟ ಹಾಕ್ಕೊಂಡು ಸ್ವಲ್ಪ ತುಪ್ಪ ಬೇಕಂದ್ರೆ ಹಾಕ್ಕೋಬೋದು, ಬ್ಯಾಡಂದ್ರೂ ಬಿಡ್ಬೋದು. ಮತ್ತು ನಾ ತುಪ್ಪ ಹಚ್ಚಿ ಯಾಕೆ ಮಾಡಿದೆ ಅಂತಂದ್ರೆ ಸ್ಮೂತ್ ಆಗ್ತಾವ್ರಿ, ಬಹಳ ಚಂದ ರೀ, ಜಗ್ಗುದಿಲ್ಲ ಏನಿಲ್ಲ, ಅಷ್ಟು ಟೇಸ್ಟ್ ಆಗ್ತಾವೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಳ್ತೀರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಇನ್ನೂ ಒಂದು ರೀ, ಇದು ಚೌಕ್ ರಂಗೋಲಿ ಹಾಕ್ತಿರಲ್ಲ, ಮೊದಲು ಒಂದು ವೀಕ್ ಹಿಂದೆ ಬಹಳ ಸರಿ ಕ್ವಶನ್ ಕೇಳ್ಯಾರ, ಅದು ಈಗ ಸಮಯ ಬಂತು. ಈ ಚೌಕ್ ಚೌಕ್ ರಂಗೋಲಿ ಹಾಕ್ತಿರಲ್ಲ, ಅದು ಯಾವ ರಂಗೋಲಿ, ಹೆಂಗೆ ಹಾಕ್ತಿರಿ, ಒಂದ್ಸರಿ ತೋರಿಸ್ರಿ ಅಂತ ಕೇಳಿದ್ರಿ. ಇದು ನೋಡ್ರಿ ಭೂವರಾಹ ಸ್ವಾಮಿ ರಂಗೋಲಿ. ಇದನ್ನೇನದ ದಿನನಿತ್ಯ ಹಾಕೋದು, ಐದು ಕಾಲಮ್, ಐದೈದರು ಐದು ಅಂದರೆ ಇಪ್ಪತ್ತೈದು ಕಾಲಮ್ ಆಗಬೇಕು. ಶ್ರೀ ಶ್ರೀ ಅಂಥೇಳಿ ಐದು ಶ್ರೀಗಳನ್ನು ಹಾಕೋದು. ಕನ್ನಡದೊಳಗೆ ಬರ್ದೀನಿ, ನೀವು ಕೂಡ ಈ ರಂಗೋಲಿ ಹಾಕ್ರಿ. ಇದಕ್ಕೆ ಬಹಳ ಶೀಘ್ರದಲ್ಲಿ ಮನೆ ಅಂತೂ ಆಗ್ತದ. ಹಾಗೆ ಇದು ಅಂತೂ ಗೊತ್ತದ ಅಂಜನಾದ್ರಿ ಬೆಟ್ಟ, ಮತ್ತು ಅದು ಬಿಟ್ಟು ಲಕ್ಷ್ಮೀ ಹೃದಯ ಮತ್ತು ನಾರಾಯಣವರ್ಮ ರಂಗೋಲಿ. ಇಷ್ಟು ನಿಮ್ಗೆ ದಿನನಿತ್ಯದ ರಂಗೋಲಿಗಳು ನೋಡೇ ಇದ್ದೀರಿ. ಇನ್ನೂ ಒಂದು ಕಮಲದೊಳಗೆ ಹನುಮಪ್ಪ ಮತ್ತು ಲಕ್ಷ್ಮೀ ರಂಗೋಲಿ ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದು ಅಂದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.